Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ವಿಡಿಯೋನ ವಾಚ್ ಮಾಡಿ. ಬನ್ನಿ, ಅಕ್ಷಯ ತೃತೀಯ ದಿನನ ನಾವು ಚಿನ್ನನ ಬಿಟ್ಟು ಬೇರೆ ಯಾವೆರಡು ವಸ್ತುಗಳನ್ನು ತಂದರೆ ತುಂಬಾ ಧನಾಗಮನ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಕ್ಷಯ ತೃತೀಯ ಈ ದಿನವನ್ನು ಭಾರತದಾದ್ಯಂತ ವಿಶೇಷವಾಗಿ ಹಿಂದೂಗಳು ಮತ್ತು ಜೈನರು ಆಚರಿಸುವ ಅತ್ಯಂತ ಶುಭದಾಯಕವಾದ ಹಬ್ಬ ಅಂತಲೇ ಹೇಳ್ಬೋದು. ಅದೃಷ್ಟ ಮತ್ತು ಸಮೃದ್ಧಿಯನ್ನು ಕೋರುವ ಹಬ್ಬವಾದ ಅಕ್ಷಯ ತೃತೀಯವನ್ನು ನಾವು ಯಾವುದೇ ಕೆಲಸ ಕಾರ್ಯಗಳಿಗೂ ಫಲಪ್ರದ ನೀಡುವ ದಿನವೆಂದೇ ಪರಿಗಣಿಸಲಾಗುತ್ತೆ. ಅಕ್ಕಿ ಅಥವಾ ಅಖತೀಜ್ ಎಂದು ಕರೆಯಲ್ಪಡುವ ಅಕ್ಷಯ ತೃತೀಯವನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನದಂದು ಆಚರಿಸಲಾಗುತ್ತೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಅಕ್ಷಯ ತೃತೀಯವು ಸಾಮಾನ್ಯವಾಗಿ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬರುತ್ತೆ. ಈ ವರ್ಷ ಏಪ್ರಿಲ್ 30 ಅಂದರೆ ಬುಧವಾರದಂದು ಬಂದಿದೆ. ಬುಧವಾರ ಬಂದಿರೋದು ನಿಜಕ್ಕೂ ಜೀವನದಲ್ಲಿ ಈ ವರ್ಷ ಸುಖ ಅಕ್ಷಯವಾಗುತ್ತೆ, ಅಂದರೆ ದ್ವಿಗುಣವಾಗುತ್ತೆ ಅಂತಲೇ ಹೇಳಬಹುದು. ಈ ವರ್ಷದಲ್ಲಿ ಚಿನ್ನ ಖರೀದಿಸುವವರು ಖರೀದಿಸಿ, ಆದರೆ ಚಿನ್ನ ಖರೀದಿಸುವ ಶಕ್ತಿ ಇಲ್ಲದವರಿಗೆ ಈ ವಸ್ತುಗಳನ್ನು ಖರೀದಿಸಿ 11 ದಿನಗಳ ಕಾಲ ಮನೆಯಲ್ಲಿಟ್ಟು ಪೂಜಿಸಿದರೆ ನಿಜಕ್ಕೂ ನಿಮ್ಮೆಲ್ಲ ದರಿದ್ರಗಳೆಲ್ಲವೂ ತೊಲಗುತ್ತೆ. ಅಲ್ಲದೆ 11 ದಿನಗಳಲ್ಲಿ ನಿಮಗೆ ಸಿಹಿ ಸುದ್ದಿ ಕೂಡ ಸಿಗುತ್ತೆ, ಇದು ನಿಶ್ಚಿತ. ಅಷ್ಟಕ್ಕೂ ಈ ದಿನ ಏನು ಮಾಡಬೇಕು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ ಸ್ನೇಹಿತರೆ. ಅಕ್ಷಯ ತೃತೀಯ ಈ ದಿನದಂದು ಸೂರ್ಯ ಮತ್ತು ಚಂದ್ರರಿಬ್ಬರು ತಮ್ಮ ಸ್ಥಾನದಲ್ಲಿ ಉತ್ತಮ ಸ್ಥಿತಿಯಲ್ಲಿರುತ್ತಾರೆ ಎಂದು ಹೇಳಲಾಗುತ್ತೆ. ಈ ದಿನವನ್ನು ಅಕತೀಜ್ ಎಂದು ಕರೆಯಲಾಗುತ್ತೆ. ಈ ದಿನದ ಶುಭ ಸಮಯಗಳೆಂದರೆ ಸೂರ್ಯೋದಯ ಬೆಳಗ್ಗೆ 5:58ಕ್ಕೆ ಆಗುತ್ತೆ. ಹಾಗೆ ಸೂರ್ಯಾಸ್ತ ಸಂಜೆ 6:50ಕ್ಕೆ ಆಗುತ್ತೆ. ತೃತೀಯ ತಿಥಿ ಸಮಯದ ಆರಂಭ ಅಂದರೆ ಏಪ್ರಿಲ್ 29 ಸಂಜೆ 5:30ರಿಂದ ಏಪ್ರಿಲ್ 30 ಮಧ್ಯಾಹ್ನ 2ರವರೆಗೆ ಇರುತ್ತೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತದ ಸಮಯ ಏಪ್ರಿಲ್ 30 ಬೆಳಗ್ಗೆ 5:58ಕ್ಕೆ ಪ್ರಾರಂಭವಾದರೆ ಮಧ್ಯಾಹ್ನ 12:24ರವರೆಗೂ ಶುಭದಾಯಕವಾಗಿದೆ ಅಂತಾನೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ತಿಳಿಸಿಕೊಟ್ಟಿದ್ದಾರೆ. ಅಕ್ಷಯ ತೃತೀಯ ದಿನದಂದು ಸೂರ್ಯ ಮತ್ತು ಚಂದ್ರರು ಉನ್ನತ ಸ್ಥಾನದಲ್ಲಿರುತ್ತಾರೆ. ಹಾಗಾಗಿ ಸೂರ್ಯನೇ ಆಗಲಿ ಚಂದ್ರನೇ ಆಗಲಿ ಅತ್ಯಂತ ಪ್ರಕಾಶಮಾನವಾದ ಬೆಳಕನ್ನು ಈ ದಿನದಂದು ಹೊರಸೂಸುತ್ತಾರೆ. ಶುಕ್ರ ಗ್ರಹವು ಕೂಡ ಅದರ ಪ್ರಕಾಶಮಾನವಾದ ಸ್ಥಾನದಲ್ಲಿದೆ. ಈ ದಿನ ಜಗತ್ತಿನಲ್ಲಿರುವ ಎಲ್ಲ ಶಕ್ತಿಗಳು ಒಟ್ಟಾಗಿ ಒಂದೇ ರೇಖೆಯಲ್ಲಿ ಸಮಾನಾಂತರವಾಗಿ ಸಂಧಿಸುತ್ತವೆ ಎಂದು ನಂಬಲಾಗಿದೆ. ಈ ವಿದ್ಯಮಾನವು ಒಂದು ರೀತಿಯ ಕಾಸ್ಮಿಕ್ ಶಕ್ತಿಯನ್ನು ವಿಕೇಂದ್ರೀಕರಣ ಹಾಗೂ ಬ್ರಹ್ಮಾಂಡದ ಶಕ್ತಿಯ ಪುನರ್ವರ್ತಮಾನವನ್ನು ನಿರೂಪಿಸುತ್ತೆ. ಹಾಗಾಗಿ ಭೂಮಂಡಲದಲ್ಲಿ ಅತ್ಯಧಿಕ ಸಕಾರಾತ್ಮಕ ಶಕ್ತಿಗಳು ಉತ್ಪಾದಿಸುತ್ತಾನೆ. ಹಾಗಾಗಿ ಭೂಮಂಡಲದಲ್ಲಿ ಅತ್ಯಧಿಕ ಸಕಾರಾತ್ಮಕ ಶಕ್ತಿಗಳ ಉತ್ಪಾದನೆಯಾಗುತ್ತೆ. ಇದರಿಂದಾಗಿ ಈ ದಿನದ ಭೂಮಿಯ ಮೇಲೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿ ದುಪ್ಪಟ್ಟು ಪ್ರಸರಣವಾಗುತ್ತಿರುತ್ತದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನವೇ ಅಕ್ಷಯ ತೃತೀಯ ಎಂದು ನಾರದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ.
ಅಕ್ಷಯ ತೃತೀಯ ಎಂದು ನಾರದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಕ್ಷಯ ತೃತೀಯದಂದು ತ್ರೇತಾಯುಗ ಪ್ರಾರಂಭವಾಗಿತ್ತಂತೆ. ಆ ತೃತೀಯದಂದು ಮಾಡುವ ಎಲ್ಲ ಪವಿತ್ರ ವಿಧಗಳು ಶಾಶ್ವತವಾಗಿರುತ್ತವೆ, ಅಲ್ಲದೆ ಅಕ್ಷಯವಾಗುತ್ತವೆ ಎಂದು ನಂಬಲಾಗಿದೆ. ಸತ್ಯಯುಗ ಮತ್ತು ತ್ರೇತಾಯುಗ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವಾದರೆ, ದ್ವಾಪರ ಯುಗವು ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಮತ್ತು ಕಲಿಯುಗವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪ್ರಾರಂಭವಾಯಿತು ಎಂದು ಉಲ್ಲೇಖವೂ ಇದೆ. ಈ ದಿನದಂದು ಸಕಲ ಜೀವರಾಶಿಗಳ ಒಡೆಯ ಶ್ರೀಮನ್ನಾರಾಯಣನನ್ನು ಗಂಧ ಪುಷ್ಪಾದಿಗಳಿಂದ ಪೂಜಿಸಲಾಗುತ್ತೆ. ಅಲ್ಲದೆ ತಾವು ಮಾಡಿರುವ ಪಾಪಗಳ ಪರಿಹಾರಾರ್ಥವಾಗಿ ಭೂಮಿಯ ಮೇಲಿನ ತಮ್ಮೆಲ್ಲ ಪಾಪಗಳಿಂದ ಮುಕ್ತರಾಗಲು ಆಸ್ತಿಕರು ಗಂಗಾ ನದಿಯೋ ಅಥವಾ ಮತ್ತಿತರ ಜೀವನದಿಗಳಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ತಮ್ಮ ಪ್ರಾರ್ಥನೆಯನ್ನು ಅರ್ಪಿಸುವುದು ವಾಡಿಕೆ. ನಾರದ ಪುರಾಣದ ಪ್ರಕಾರ ವಿಷ್ಣುವನ್ನು ಭತ್ತದ ಕಾಳುಗಳಿಂದ ಪೂಜಿಸಬೇಕಂತೆ. ಭತ್ತವನ್ನು ನೀರಿನೊಂದಿಗೆ ಬೆರೆಸಿ ತಮ್ಮನ್ನು ತಾವು ಶುದ್ಧೀಕರಿಸಿಕೊಳ್ಳಬೇಕು. ಬಾರ್ಲಿಯಿಂದ ಪುಡಿ ಮಾಡಿದ ಹಿಟ್ಟನ್ನು ಸೇವಿಸಬೇಕು ಎನ್ನುವ ಪದ್ಧತಿ ಇದೆ. ಅಲ್ಲದೆ ಈ ದಿನದಂದು ಈ ವಿಧಗಳನ್ನು ನಿರ್ವಹಿಸುವ ಧರ್ಮನಿಷ್ಠರಿಗೆ ವಿಷ್ಣುವಿನ ಆಶೀರ್ವಾದ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಅಲ್ಲದೆ ಸಕಲ ದೇವಾನುದೇವತೆಗಳ ಆಶೀರ್ವಾದವು ಈ ಪೂಜೆಯಲ್ಲಿ ಪ್ರಾಪ್ತಿಯಾಗುತ್ತಂತೆ. ಜೈನ ಧರ್ಮದಲ್ಲಿ ಅಕ್ಷಯ ತೃತೀಯ ದಿನದಂದು ಮೊದಲ ತೀರ್ಥಂಕರರಾದ ಋಷಭದೇವರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಉಪವಾಸವನ್ನು ಮಾಡಿದ ತರುವಾಯ ಇದೇ ದಿನ ಆಹಾರವನ್ನು ಸೇವಿಸಿದರಂತೆ. 6 ತಿಂಗಳು ಧ್ಯಾನಸ್ಥರಾಗಿದ್ದ ಋಷಭದೇವರು ಶಿಸ್ತಿನಲ್ಲಿರುವ ಸರಿಯಾದ ಆಚರಣೆ ವಿಧಿವಿಧಾನಗಳೊಂದಿಗೆ ಸಕಲ ನಿಷ್ಠೆಯಿಂದಿರುವ ವ್ಯಕ್ತಿಯಿಂದಲೇ ತನ್ನ ಆಹಾರವನ್ನು ಸೇವಿಸಬೇಕೆಂದು ನಿಶ್ಚಯಿಸಿದರು. ಹಾಗಾಗಿ ತನಗೆ ಉಣಬಡಿಸುವ ವ್ಯಕ್ತಿಯನ್ನು ಹುಡುಕುತ್ತಾ ಸಾಗಿದರಂತೆ. ಹೀಗೆ ಹುಡುಕುತ್ತಾ ತೆರಳಿದವರಿಗೆ ಮತ್ತೆ 6 ತಿಂಗಳುಗಳು ಕಳೆದವು. ಸತತ ಹುಡುಕಾಟದ ಬಳಿಕವೇ ಒಂದು ವರ್ಷದ ತರುವಾಯ ಹಸ್ತಿನಾಪುರದ ರಾಜ ಶ್ರೇಯಸ್ಸನ್ನು ಭೇಟಿಯಾದರು. ರಾಜ ಶ್ರೇಯಸ್ಸನು ತನ್ನ ಹಿಂದಿನ ಜನ್ಮದ ನೆನಪುಗಳಿಂದ ಆಹಾರಚರ್ಯದ ಶಿಸ್ತನ್ನು ಗ್ರಹಿಸಿ ಕರಾರುವಕ್ಕಾಗಿ ಯಜ್ಞವಿಧಿ ನಿರ್ವಹಿಸಿದ. ಹಾಗಾಗಿ ಋಷಭದೇವರನ್ನು ಕಂಡೊಡನೆ ಅವರ ಪಾದಗಳಿಗೆ ಎರಗಿ ಆಶೀರ್ವಾದವನ್ನು ಪಡೆದು ಹಸಿವು ನೀಗಿಸಲು ಕಬ್ಬಿನ ರಸವನ್ನು ಅರ್ಪಿಸಿದನಂತೆ. ಆ ರಾಜನ ಭಕ್ತಿ ಮತ್ತು ಪ್ರೀತಿ ಹಾಗೂ ಧರ್ಮನಿಷ್ಠೆಗೆ ಸಂತುಷ್ಟರಾದ ತೀರ್ಥಂಕರರು ಅಕ್ಷಯ ತೃತೀಯ ದಿನದಂದು ತಮ್ಮ ಉಪವಾಸವನ್ನು ಮುರಿದರು. ಹೀಗಾಗಿ ಅಕ್ಷಯ ತೃತೀಯ ಅತ್ಯಂತ ಶುಭ ದಿನವೆಂದು ಜೈನರು ಆರಾಧಿಸುತ್ತಾರೆ. ಆದಿನಾಥ ಎಂದು ಕರೆಯಲ್ಪಡುವ ಪೂಜ್ಯ ಋಷಭದೇವರ ಗೌರವಾರ್ಥವಾಗಿ ಜೈನ ಬಾಂಧವರು ಅಕ್ಷಯ ತೃತೀಯ ದಿನದಂದು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಪುರಾಣಗಳು, ಶಾಸ್ತ್ರಗಳು ಮತ್ತು ಪ್ರಾಚೀನ ಐತಿಹ್ಯದ ಪ್ರಕಾರ ಈ ದಿನವೂ ಹಲವಾರು ಪ್ರಮುಖ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಈ ದಿನದಂದೇ ಗಣೇಶ ಮತ್ತು ವೇದವ್ಯಾಸರು ಮಹಾಭಾರತವನ್ನು ಬರೆದರಂತೆ. ಈ ದಿನವನ್ನೇ ವಿಷ್ಣುವಿನ 6ನೇ ಅವತಾರವಾದ ಪರಶುರಾಮನ ಜನ್ಮದಿನ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತೆ. ಈ ದಿನವೇ ದೇವಿ ಅನ್ನಪೂರ್ಣೆಯು ಜನಿಸಿದರಂತೆ. ಈ ದಿನದಂದು ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುದಾಮನಿಗೆ ಸಂಪತ್ತನ್ನು ದಯಪಾಲಿಸಿದರಂತೆ. ಮಹಾಭಾರತದ ಪ್ರಕಾರ ಈ ದಿನದಂದು ಶ್ರೀಕೃಷ್ಣನು ಪಾಂಡವರು ವನವಾಸದಲ್ಲಿದ್ದಾಗ ಅಕ್ಷಯ ಪಾತ್ರೆಯನ್ನು ಅವರಿಗೆ ಅರ್ಪಿಸಿ, ವನವಾಸದ ಸಮಯದಲ್ಲಿ ಹಸಿವಿನಿಂದ ಬಳಲಬಾರದು, ನನ್ನನ್ನು ನಂಬಿದವರು ಎಂದೂ ಸೂರ್ಯಭಟ್ಟರನ್ನು ಕರುಣಿಸಿದನೆಂದು ಕಥೆಯೂ ಇದೆ. ಈ ದಿನದಂದು ಗಂಗಾ ನದಿಯು ಸ್ವರ್ಗದಿಂದ ಧರೆಗೆ ಧುಮುಕಿದಳಂತೆ ಐತಿಹ್ಯವಿದೆ.
ಮತ್ತು ಈ ದಿನದಂದು ಕುಬೇರನು ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ದೇವತೆಗಳು ಅಧಿಪತಿಯಾದ ನಿಯೋಜಿಸಲಾಯಿತಂತೆ. ಈ ದಿನದಂದು ಸಾಮಾನ್ಯವಾಗಿ ಆಚರಿಸುವ ಪದ್ಧತಿ ಎಂದರೆ ಉಪವಾಸವನ್ನು ಆಚರಿಸುವುದು, ಬಡಬಗ್ಗರಿಗೆ ಅಕ್ಕಿ, ಉಪ್ಪು, ತುಪ್ಪ, ತರಕಾರಿಗಳು, ಹಣ್ಣುಗಳು ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು, ವಿಷ್ಣುವಿನ ಸಂಕೇತವಾಗಿ ತುಳಸಿ ನೀರನ್ನು ತಮ್ಮ ಮನೆ ಅಥವಾ ಕಚೇರಿಯ ಸುತ್ತಲೂ ಸಿಂಪಡಿಸುವುದು. ಪೂರ್ವ ಭಾರತದಲ್ಲಿ ಈ ದಿನವು ಮುಂಬರುವ ಸುಗ್ಗಿಯ ಋತುವಿನ ಮೊದಲ ಹುಳುಮೆಯ ದಿನವಾಗಿ ಪ್ರಾರಂಭವಾಗುತ್ತೆ. ಅಲ್ಲದೆ ಉದ್ಯಮಿಗಳು ಹೊಸ ಲೆಕ್ಕ ಪರಿಶೋಧನಾ ಪುಸ್ತಕವನ್ನು ಬರೆಯುವ ದಿನವೆಂದು ಆಚರಿಸುತ್ತಾರೆ. ಅದಕ್ಕೂ ಮೊದಲು ಗಣೇಶ ಮತ್ತು ಲಕ್ಷ್ಮೀ ದೇವಿಯನ್ನು ಅತಿ ನಿಷ್ಠೆಯಿಂದ ಪೂಜಿಸುತ್ತಾರೆ. ಇದನ್ನು ಹಲ್ಕಾತ ಎಂದು ಕರೆಯುತ್ತಾರೆ. ಈ ದಿನದಂದು ಅನೇಕ ಜನರು ಚಿನ್ನದ ಆಭರಣಗಳನ್ನು ಖರೀದಿಸುತ್ತಾರೆ. ಯಾಕಂದರೆ ಚಿನ್ನವು ಅತ್ಯಂತ ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತವಾಗಿರುವುದರಿಂದ ಈ ದಿನದಂದು ಚಿನ್ನವನ್ನು ಖರೀದಿಸುವುದು ಅತ್ಯಂತ ಶುಭವೆಂದೇ ಪರಿಗಣಿಸಲಾಗಿದೆ. ಈ ದಿನದಂದೇ ಮದುವೆ, ಪ್ರವಾಸ, ಹೊಸ ವ್ಯಾಪಾರ ಉದ್ಯಮಗಳು, ಮನೆ ನಿರ್ಮಾಣ ಕಾರ್ಯಗಳು ಪ್ರಾರಂಭವಾಗ್ತವೆ. ಈ ದಿನದಂದು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡುವುದು, ಬಾರ್ಲಿಯನ್ನು ಯಜ್ಞಕ್ಕೆ ನೈವೇದ್ಯ ಅರ್ಪಿಸುವುದು ಮತ್ತು ದಾನ ಧರ್ಮ ಮಾಡುವುದು ಪ್ರಮುಖವಾದವು. ಜೈನರು ಈ ದಿನದಂದು ಕಬ್ಬಿನ ರಸವನ್ನು ಕುಡಿಯುವ ಮೂಲಕ ತಮ್ಮ ವ್ರತವನ್ನು ಕೊನೆಗೊಳಿಸುತ್ತಾರೆ. ಈ ದಿನದಂದು ಶ್ರೀಕೃಷ್ಣನ ಮೂರ್ತಿಗೆ ಶ್ರೀಗಂಧವನ್ನು ಲೇಪನ ಮಾಡಲಾಗುತ್ತೆ. ಯಾಕಂದರೆ ಈ ರೀತಿಯಾಗಿ ಮಾಡುವವರು ಮರಣಾನಂತರ ಸ್ವರ್ಗವಾಸಿಯಾಗಿ ಆಗುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಈ ದಿನ ಕೇವಲ ಚಿನ್ನ ಮಾತ್ರ ಖರೀದಿಸಬೇಕೆಂದಿಲ್ಲ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಎಂಬ ಬಸವಣ್ಣನವರ ವಚನದಂತೆ ಉಳ್ಳವರು ಚಿನ್ನವನ್ನು ಖರೀದಿಸಿ ಅವರ ಯೋಗ್ಯತೆಗೆ ಅನುಸಾರವಾಗಿ ಪೂಜೆ, ಆಚಾರ ವಿಚಾರವನ್ನು ಕೈಗೊಳ್ಳುತ್ತಾರೆ. ಆದರೆ ಬಡವರು, ಮಧ್ಯಮ ವರ್ಗದವರು, ಆರ್ಥಿಕವಾಗಿ ಸದೃಢರಾಗದೇ ಇದ್ದವರು ಏನು ಮಾಡಬೇಕು, ಏನನ್ನು ಖರೀದಿಸಿದರೆ ಒಳ್ಳೆಯದು, ಪೂಜಾ ವಿಧಾನ ಹೇಗಿರಬೇಕು ಅನ್ನೋದನ್ನು ತಿಳಿಸಿಕೊಡ್ತೀನಿ. ಈ ದಿನದಂದು ಒಂದು ಕುಬೇರ ಯಂತ್ರವನ್ನು ಅಥವಾ ವಿಗ್ರಹವನ್ನು ಖರೀದಿಸಬೇಕು. ವಿಗ್ರಹ ಅಂದರೆ ಅದು ಹಿತ್ತಾಳೆಯದ್ದು, ಕಂಚಿನದ್ದು ಇರಲಿ. ನಿಮ್ಮ ಬಲಗೈ ಅಂಗೈಯಲ್ಲಿ ಮುಷ್ಟಿಯೊಳಗೆ ಮುಚ್ಚುವಷ್ಟು ಇರಬೇಕು. ಯಂತ್ರವಾದರೆ ಪುಟ್ಟ ಯಂತ್ರವನ್ನು ಖರೀದಿಸಿ. ಮನೆಗೆ ತರುವ ಮುನ್ನ 250 ಗ್ರಾಂ ಭತ್ತವನ್ನು ಖರೀದಿಸಿ ನೀರಿನಲ್ಲಿ ತೊಳೆದು ಯಂತ್ರವೋ ಅಥವಾ ವಿಗ್ರಹವೋ ಭತ್ತದ ಮಧ್ಯದಲ್ಲಿ ಹುದುಗಿಸಿ ಇಡಬೇಕು. ನಂತರ ಆ ದಿನ ತುಪ್ಪದ ದೀಪವನ್ನೇ ಹಚ್ಚಿ ಕೆಂಪು ಬಣ್ಣದ ಹೂಗಳಿಂದ ದೇವರ ಫೋಟೋ ಅಥವಾ ದೇವರ ಮನೆಯನ್ನು ಅಲಂಕರಿಸಿ ದೀಪ 2 ಬೆಳಗಿಸಬೇಕು. ಈ ದೀಪದಲ್ಲಿ ಏಲಕ್ಕಿಯನ್ನು ಹಾಗೂ 3 ಭತ್ತದ ಕಾಳನ್ನು ಹಾಕಬೇಕು. ಬಳಿಕ ಭತ್ತದಲ್ಲಿ ಹುದುಗಿಸಿ ಇಟ್ಟ ವಿಗ್ರಹವನ್ನು ಅಥವಾ ಯಂತ್ರವನ್ನು ತೆಗೆದು ಅರಿಶಿಣ ಕುಂಕುಮ ಲೇಪಿಸಿ ಶ್ರೀಗಂಧ ಇದ್ದರೆ ಎದೆಯ ನಡು ಭಾಗಕ್ಕೆ ಲೇಪಿಸಿಕೊಳ್ಳಿ. ಆ ಭಾಗದಲ್ಲಿ ನಿಮ್ಮ ಉಂಗುರದ ಬೆರಳನ್ನು ಒತ್ತಿ ಹಿಡಿದು ನಿಮ್ಮ ಮನೋಕಾಮನೆಗಳನ್ನು ಸಂಕಲ್ಪ ಮಾಡಿಕೊಳ್ಳಬೇಕು. ಬಳಿಕ ಆ ಯಂತ್ರಕ್ಕೋ ಅಥವಾ ವಿಗ್ರಹಕ್ಕೋ ಜೇನುತುಪ್ಪದಿಂದ ಮಧ್ಯಭಾಗಕ್ಕೆ ಲೇಪಿಸಿ ಧೂಪವನ್ನು ತೋರಿಸಿ ಮನಸ್ಸಿನಲ್ಲಿಯೇ ನಿಮ್ಮ ಮನೆಗೆ ಕುಬೇರ ಮತ್ತು ಲಕ್ಷ್ಮೀ ದೇವಿಯ ಆಗಮನವಾಗಿದೆ, ಸಕಲ ಕಷ್ಟಗಳು ಸಮಾಪ್ತಿಯಾಗಿದೆ, ನಾನು ನನ್ನ ಕುಟುಂಬ ಸುಖವಾಗಿದ್ದೇವೆ ಎಂದು ಭಾವಿಸಿ ಒಂದು ತಾಜಾ ಹೂವನ್ನು ಅದರ ಮೇಲಿಡಿ. ನಂತರ ಕುಬೇರ ಮಂತ್ರ ಯಾವುದಾದರೂ ಒಂದು 108 ಅಥವಾ 48 ಬಾರಿ ಪಠಿಸಬೇಕು. ತಂದಿರುವ ಭತ್ತಕ್ಕೆ ಸ್ವಲ್ಪ ಬೆಲ್ಲ, ತುಪ್ಪ, ಎಳ್ಳು ಮತ್ತು ಚಿಟಿಕೆ ಉಪ್ಪನ್ನು ಮಿಶ್ರಣ ಮಾಡಿ ಅನ್ನ ಮಾಡಿ ನೈವೇದ್ಯ ಮಾಡಿ. ತಾವೇನಾದರೂ ಉಪವಾಸವಿದ್ದರೆ ಅದೇ ನೈವೇದ್ಯವನ್ನು ಸೇವಿಸಿ, ಬೇರೆ ಏನೂ ಬೇಡ. ಅದನ್ನೇ ಮನೆ ಮಂದಿಗೂ ಸಾಧ್ಯವಾದರೆ ಹಸಿವಿಗೂ ಹಾಗೂ ಬಡಬಗ್ಗರಿಗೂ ಒಂದಷ್ಟು ದಾನ ಮಾಡಿ. ಹೀಗೆ 11 ದಿನಗಳು ಕುಬೇರನನ್ನು ಆರಾಧಿಸಿ 108 ಅಥವಾ 48 ಬಾರಿ ಮಂತ್ರೋಚ್ಚಾರ ಮಾಡಿ.
ಮಾಡಿ ಮಾನಸ ಪೂಜೆ ಮಾಡಿದ್ದೇ ಆದಲ್ಲಿ 11 ದಿನಗಳಲ್ಲಿ ನಿಮಗೆ ಶುಭ ಸುದ್ದಿ ಬಂದೇ ಬರುತ್ತೆ. ನಿಮ್ಮ ಸಕಲ ಮನೋಕಾಮನೆಗಳು ಈಡೇರುತ್ತೆ. ಇನ್ನು 100ಕ್ಕೆ 100 ಫಲಿಸಿಯೇ ತೀರುತ್ತೆ. ಸರ್ವರಿಗೂ ಒಳ್ಳೆಯದಾಗಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ನೀವೆಲ್ಲರೂ ಗಮನ ಕೊಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಓಕೆ, ಬಾಯ್.